ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಪ್ಲೀಸ್ ಇದೇ ರೀತಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ದಯವಿಟ್ಟು. ಸಿಂಹ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಹೇಗಿದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಫೆಬ್ರವರಿ ಮಂತಲ್ಲಿ ಅಂತ. Thank you. ಸಿಂಹರಾಶಿಯವರಿಗೆ ಬಲರಾಮರ ಆಶೀರ್ವಾದ ಸಿಗ್ತಾ ಇದೆ, ಇಂದ್ರದೇವರ ಆಶೀರ್ವಾದ ಸಿಗ್ತಾ ಇದೆ, ಸೀತಾದೇವಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಬಂದಿರುವಂಥದ್ದು. ಬಲರಾಮರ ಆಶೀರ್ವಾದ ಇದೆ. ನಿಮ್ಮ ಅಂದರೆ ನಿಮ್ಮ ಬ್ರದರ್ಸ್ ಮೇಲೆ ತುಂಬ ಕಾಳಜಿನ ಇಟ್ಕೊಂಡಿರುವಂಥವ್ರು, ತುಂಬ ಫೀಲ್ ಮಾಡ್ತಾ ಇದ್ದೀರಾ. ನಿಮ್ಮ ಫ್ಯಾಮಿಲಿ ಕಡೆ ತುಂಬ ಯೋಚನೆ ಮಾಡ್ತಾ ಇರ್ಬೋದು. ಯಾವುದೋ ಒಂದು ಪದವಿಗೋಸ್ಕರ ಕಾಯ್ತಾ ಇರ್ಬೋದು. ನಿಮ್ಮ ತಮ್ಮನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವ್ರಿಗೆ ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ, ಹೆದರಕ್ಕೆ ಹೋಗಬೇಡಿ ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಒಂದು ಒಳ್ಳೆ ರೀತಿಯ ಜಾಬ್ ಅವ್ರ ಜೀವನಕ್ಕೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ನೀವು ಸ್ವಂತ ಬಿಸ್ನೆಸ್ ಮಾಡೋದಕ್ಕಾಗಿರ್ಬೋದು, ಒಂದು ಅಧಿಕಾರ, ಒಂದು ಕೆಲಸದ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಜಾಬ್ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಪದವಿಗೋಸ್ಕರ ಯೋಚನೆ ಮಾಡ್ತಾ ಇದ್ದೀರಾ, ಮತ್ತು ಒಂದು ರಾಜಕೀಯ ವ್ಯಕ್ತಿಗಳು ಕೂಡ ಆಗಿರ್ಬೋದು ಇದನ್ನು ನೋಡ್ತಾ ಇರುವಂಥವ್ರು. ಸೀತಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಇಷ್ಟು ದಿನ ಏನು ವನವಾಸಗಳು ನಿಮ್ಮ ಜೀವನಕ್ಕೆ ಇದ್ವು ಅವೆಲ್ಲವೂ ಕೂಡ ಬಂದ್ ಸ್ಟಾಪ್ ಆಗೋದ್ರಲ್ಲಿ ಇದೆ. ಏನು ವನವಾಸ ಇತ್ತು, ನಿಮ್ಮ ಬಗ್ಗೆ ಯಾರು ತುಂಬ ಹೆಚ್ಚಿನದಾಗಿ ಕೆಟ್ಟದಾಗಿ ಮಾತಾಡ್ತಾ ಇದ್ದರು, ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯಗಳಿದ್ವು, ಅದೆಲ್ಲವೂ ಕೂಡ ದೂರ ಆಗೋದು ಹತ್ರದಲ್ಲೇ ಇದೆ. ಈ ಮಂತಲ್ಲಿ ಆಗುವಂಥ ಚಾನ್ಸಸ್ ಕೂಡ ಇದೆ ಕೆಲವರಿಗೆ, ಇನ್ನು ಕೆಲವರಿಗೆ ಹತ್ರದಲ್ಲಿ ಇದೆ ಅಂತಲೂ ಕೂಡ ಬಂದಿರುವಂಥದ್ದು. ಫೆಬ್ರವರಿ ತಿಂಗಳಲ್ಲಿ ಸಿಂಹರಾಶಿಯವರಿಗೆ thank you. ಒಂದು ಸೆಲೆಬ್ರೇಟ್ ಕೂಡ ಇರುತ್ತೆ. ಮೋಸ ಹೋಗಬೇಡಿ, ಮೋಸ ಹೋಗುವಂಥ ಚಾನ್ಸಸ್ ಇದೆ. ಎರಡೆರಡು ಮೈಂಡಲ್ಲಿ ಇರ್ಬೋದು.
ಎರಡೆರಡು ಮೈಂಡಲ್ಲಿ ಇರ್ಬೋದು. ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಒಂದು ಕನ್ಫ್ಯೂಷನ್ಸ್ ಇರ್ಬೋದು. ಯಾವುದೋ ಒಂದು ವಿಚಾರವಾಗಿ ಅಂದರೆ ಪ್ರೀತಿ ವಿಚಾರವಾಗಿ ಆಗಿರ್ಬೋದು, ಮತ್ತು ಒಂದು ಕೆರಿಯರ್ ವಿಚಾರವಾಗಿ, ಫ್ರೆಂಡ್ಶಿಪ್ ವಿಚಾರವಾಗಿ, ಪ್ರೀತಿ ವಿಚಾರವಾಗಿ, ದುಡ್ಡಿನ ವಿಚಾರವಾಗಿ ಎರಡೆರಡು ಮೈಂಡನ್ನು ಇಟ್ಕೊಂಡಿರ್ಬೋದು. ಏನೋ ಒಂದು ಯೋಚನೆನ ಮಾಡ್ತಾ ಇರ್ಬೋದು. ನಂಬೋದಾ ಈ ವ್ಯಕ್ತಿನ ಅನ್ನೋ ಯೋಚನೆ ಮಾಡ್ತಾ ಇರ್ಬೋದು, ಹೋಗ್ಬೋದಾ ಅಲ್ಲಿಗೆ ಅನ್ನೋ ಕೂಡ ಯೋಚನೆಗಳನ್ನ ನೀವು ಮಾಡ್ತಾ ಇರ್ಬೋದು. ಎಲ್ಲೋ ಪ್ರಯಾಣ ಕೂಡ ಹೋಗ್ತೀರಾ ಅಂತ ಇದೆ. ನಿಮ್ಮ ಸಕ್ಸಸ್ ಕಡೆ ಗಮನ ಕೊಡಿ, ಟ್ರಾವೆಲಿಂಗ್ ಕಡೆ ಗಮನ ಕೊಡಿ. ಟ್ರಾವೆಲಿಂಗ್ ಕೂಡ ಮಾಡುವಂಥದ್ದು, ಪ್ರೀತಿ ಕಡೆ ಗಮನ ಕೊಡುವಂಥದ್ದು ಇದೆ. ಮತ್ತು ನೀವು ಹೋಗ್ತಾ ಇರುವಂಥ ದಾರಿಯಲ್ಲಿ ಏನೇ ಇದ್ರೂ ಕೂಡ ಒಂದು ಮೂವ್ ಆನ್ ಆಗಿ, ಎಂಥದ್ದೇ ಸಮಸ್ಯೆಗಳಿದ್ರೂ ಕೂಡ ಮುಂದುವರಿರಿ, ತುಂಬ ಉನ್ನತ ಮಟ್ಟಕ್ಕೆ ಬೆಳೀತೀರಾ. ಫೈನಾನ್ಷಿಯಲಿನೂ ಕೂಡ ಬೆಳೆಯುವಂಥ ಚಾನ್ಸಸ್ಗಳಿದೆ. ಪ್ರೀತಿ ವಿಚಾರದಲ್ಲೂ ಕೂಡ ಯೋಚನೆ ಮಾಡ್ತಾ ಇರ್ಬೋದು. ಎಲ್ಲೋ ಟ್ರಾವೆಲಿಂಗ್ ಕೂಡ ಹೋಗುವಂಥದ್ದು, ಹೊಸ್ದಾಗಿ ಏನೋ ಒಂದು ಏನೋ ಬಿಸ್ನೆಸ್ ಕಡೆ ಗಮನನ ಕೊಡ್ತೀರಾ, ಒಂದು ಹೊಸ ಪ್ರಾಜೆಕ್ಟ್ ಕಡೆ ಗಮನನ ಕೊಡ್ತೀರಾ, ಒಂದು ಹೊಸ ಜಾಬ್ ಬರುವಂಥದ್ದು, ಪ್ರಾಜೆಕ್ಟ್ ಬರುವಂಥದ್ದು ಕೂಡ ಇಲ್ಲಿ ಇದೆ. ನಿಮ್ಮನ್ನು ನೋಡಿ ಕೆಲವರು ಇನ್ಸ್ಪಿರೇಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವ್ರಿಗೆ ಹೊಸದಾಗಿ ಏನೋ ಬರ್ತಾ ಇದೆ ಅಂದರೆ ಅದು ಏಂಜಲ್ ಕಡೆಯಿಂದ ಹೊಸ ಪ್ರಾಜೆಕ್ಟ್ ಕಡೆ ಗಮನನ ಕೊಡ್ತೀರಾ. ತಂದೆ ಬಗ್ಗೆ ಯೋಚನೆ ಮಾಡುವಂಥದ್ದು, ತಂದೆ ಆಸ್ತಿ ಬಗ್ಗೆ ಯೋಚನೆ ಮಾಡುವಂಥದ್ದು, ತಂದೆ ಕಡೆಯಿಂದ ಆಸ್ತಿ ವಿಚಾರದಲ್ಲಿ ಒಂದಿಷ್ಟು ದುಡ್ಡಿನ ವಿಚಾರದಲ್ಲಿ ಸಹಾಯಗಳು ಸಿಗುವಂಥದ್ದು, ನಿಮಗೆ ಒಂದು ರೀತಿಯಲ್ಲಿ ತಂದೆಯ ಸಪೋರ್ಟಿಂದ ಒಂದಿಷ್ಟು ಸಹಕಾರಗಳು ಆಸ್ತಿ ಹಂಚಿಕೆ ಆಗುವುದರಲ್ಲಿ ಇದೆ. ಮತ್ತು ನಿಮ್ಮ ತಂದೆಯಿಂದ ನಿಮ್ಗೇನೋ ಸಪೋರ್ಟ್ ಕೂಡ ಸಿಗುವಂಥ ಚಾನ್ಸಸ್ ಇದೆ ಅಂತ ಬರ್ತಿರುವಂಥದ್ದು. ದುಡ್ಡನ್ನು ಸೇವ್ ಮಾಡ್ತೀರಾ, ಸೇವ್ ಮಾಡುವಂಥ ಚಾನ್ಸಸ್ ಇದೆ. ಒಂದು ಹ್ಯಾಪಿನೆಸ್ ಇರುತ್ತೆ ತುಂಬ. ಈ ಮಂತಲ್ಲಿ ದುಡ್ಡಿನ ಫೀಲ್ ಅಂದರೆ ತುಂಬಾ ಇಷ್ಟಪಡುವಂಥದ್ದು, ಏನೋ ದುಡ್ಡಿನ ವಿಚಾರವಾಗಿ ಏನೋ ಖರೀದಿ ಮಾಡುವಂಥದ್ದು, ಏನೋ ತಗೊಳ್ಳುವಂಥದ್ದು, ತುಂಬ ದೊಡ್ಡ ಮಟ್ಟಿಗೆ ಏನೋ ಒಂದು ಏನೋ ತಗೊಳ್ತೀರಾ ಅಂತಲೂ ಕೂಡ ಇದೆ. ಮತ್ತು ಮರದ್ದು ವುಡ್ ಬರುತ್ತಲ್ಲ, ಅದ್ರದ್ದು ವಿಚಾರವಾಗಿ ಕಬೋರ್ಡ್ ಆಗಿರ್ಬೋದು, ಮನೆ ಕಟ್ಟೋದಕ್ಕೆ ಏನೋ ಒಂದು ಪ್ಲ್ಯಾನ್ಗಳನ್ನು ಮಾಡ್ಕೊಳ್ಳುವಂಥದ್ದು, ಕಟ್ಟಡ ಕಟ್ಟೋದು ಪ್ಲ್ಯಾನ್ ಇರ್ಬೋದು, ಒಂದು ಮನೆ ನಿರ್ಮಾಣದ ಕಡೆ ಹೆಚ್ಚಿನ ಗಮನನ ಕೊಡ್ತೀರಾ ಸಿಂಹರಾಶಿಯವರು ಅಂತಲೂ ಕೂಡ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ಏನೋ ಒಂದು ಎಂಡ್ ಮಾಡ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತೀರಾ, ಎಂಡ್ ಕೂಡ ಆಗ್ಬೋದು. ಮತ್ತು ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಒಂದು ಹೊಸ ಬಿಗಿನಿಂಗ್ ಕೂಡ ಸ್ಟಾರ್ಟ್ ಆಗುವಂಥ ಚಾನ್ಸಸ್ ಇದೆ. ಮತ್ತು ಒಂದು ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಕೆಲವ್ರಿಗೆ ನೋವಾಗಿರುವಂಥದ್ದು, ಪ್ರೀತಿ ವಿಚಾರದಲ್ಲಿ ಒಂದು ಖುಷಿಯಾಗುವಂಥದ್ದು ಇದೆ. ಮತ್ತು ಒಂದು ಫ್ರೆಂಡ್ಶಿಪ್ ಸೆಲೆಬ್ರೇಷನ್ ಇದೆ, ಒಂದು ಪಾರ್ಟಿ ಇದೆ, ಫ್ರೆಂಡ್ಸ್ ಜೊತೆ ಸೆಲೆಬ್ರೇಟ್ ಮಾಡುವಂಥದ್ದು, ಫಂಕ್ ಫ್ರೆ ನಿಮ್ಮ ಪರ್ಸನ್ ಜೊತೆ ಸೆಲೆಬ್ರೇಟ್ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಲಾಸಲ್ಲಿ ಇರ್ಬೋದು ಕೆಲವರು, ಏನೋ ಒಂದು ಕಳ್ಕೊಂಡು ತುಂಬ ದುಃಖ ಪಡುವಂಥದ್ದು ದಿನಗಳು ಈ ಮಂತಲ್ಲಿ ಇರುತ್ತೆ. ಏನೋ ಮಿಸ್ ಮಾಡ್ಕೊಳ್ತೀರಾ, ಏನೋ ಕಳ್ಕೊಳ್ತೀರಾ. ನಿಮ್ಮ ಪ್ರೀ ನಿಮ್ಗೆ ಯಾರೂ ಸರಿಯಾಗಿರೋ ರೀತಿಯಲ್ಲಿ ಪ್ರೀತಿ ತೋರಿಸ್ತಾ ಇಲ್ಲ ಅನ್ನೋ ಒಂದು ಫೀಲಲ್ಲಿ ನೀವು ಇರ್ಬೋದು. ಫ್ರೆಂಡ್ಸ್ ಜೊತೆ ಪಾರ್ಟಿಗೆ ಹೋಗುವಂಥದ್ದು, ಪಾರ್ಟಿ ಮಾಡುವಂಥದ್ದು, ಕೂಡ ಇಲ್ಲಿ ಇದೆ. ಯಾವುದೋ ಫಂಕ್ಷನನ್ನು ಅಟೆಂಡ್ ಮಾಡ್ಬೋದು. ಸೊಲ್ಯೂಷನ್ಗಳು ನನ್ನಲ್ಲಿ ಇರುವಂಥ ಸಮಸ್ಯೆಗಳೆಲ್ಲವೂ ಕೂಡ ಮುಗಿದೋಗುತ್ತಾ, ನನಗೆ ಏಜ್ ಆಗಿಬಿಡುತ್ತಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ನಿಮ್ಗೆ ಆಲ್ರೆಡಿ ಗೊತ್ತಿರ್ಬೋದು, ನನ್ನ ಜೀವನದಲ್ಲಿ ನಿಮ್ಮ ಜೀವನದಲ್ಲಿ ಯಾವಾಗ ನನ್ನ ಜೀವನಕ್ಕೆ ಒಂದು ಒಳ್ಳೆ ದಾರಿ ಸಿಗುತ್ತೆ ಅಂತ. ಹೌದು, ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ದಾರಿ ಸಿಗುವಂಥದ್ದು. ಮತ್ತು ನೀವು ಒಂದು ಇದೆಲ್ಲ ಸವಾಸನೂ ಬೇಡ, ಪ್ರೀತಿ ಕಳ್ಕೊಳ್ಳುವಂಥ ಚಾನ್ಸಸ್ ಇದೆ ಕೆಲವ್ರಿಗೆ. ಇಲ್ಲಿ ದೂರ ಆಗುವಂಥ ಚಾನ್ಸಸ್ ಇದೆ ಕೆಲವ್ರಿಗೆ, ಇಲ್ಲಿ ಹತ್ತಿರ ಆಗುವುದರಲ್ಲಿ ಇದೆ. ಥರ್ಡ್ ಪಾರ್ಟಿ ದೂರ ಆಗುವಂಥ ಚಾನ್ಸಸ್ ಕೂಡ ಇರ್ಬೋದು. ಸನ್ಯಾಸಿ ಆಗಿಬಿಡ್ಲಾ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಈ ಮಂತಲ್ಲಿ ನಿಮ್ಮ ಮೈಂಡು ಓಡ್ಬೋದು. ಮತ್ತು ನಿಮಗೆ ನಿಮ್ಮ ಜೊತೆ ಇರುವಂಥ ಒಂದು ನಿಮ್ಮನ್ನು ನೀವು ಮೋಸ ಮಾಡ್ಕೊಳ್ದೇ ಇರಿ, ನಿಮ್ಮನ್ನು ನೀವು ಮೋಸ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಲ್ಲಿ ಮೋಸ ಬೆ ಹೋಗುವಂಥ ಚಾನ್ಸಸ್ ಇದೆ. ನಿಮಗೋಸ್ ನಿಮ್ಮಿಂದ ನೀವು ಮೋಸ ಹೋಗೋದು, ಫ್ಯಾಮಿಲಿ ಕಡೆಯಿಂದ ಮೋಸ ಹೋಗುವಂಥ ಚಾನ್ಸಸ್ ಇದೆ. ದಯವಿಟ್ಟು ಹುಷಾರಾಗಿ ಇರಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಸ್ಪಿರಿಚುಲಿ ಸಾರಿ ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ, ತುಂಬ ಬುದ್ಧಿವಂತಿಕೆಯಿಂದ ಇರ್ತೀರಾ, ದೇವ್ರ ಕಡೆ ಹೆಚ್ಚಿನ ಆಧ್ಯಾತ್ಮಿಕದ ಕಡೆ ಗಮನ ಕೊಡುವಂಥದ್ದು, ಇಲ್ಲಿ ಒಂದು ಅಡ್ವೈಸ್ಗಳನ್ನ ಕೊಡುವಂಥದ್ದು, ಅಡ್ವೈಸನ್ನು ತಿಳ್ಕೊಳ್ಳುವಂಥದ್ದು, ತುಂಬ ಒಂದು ಸ್ಟ್ರಾಂಗ್ ಆಗಿ ಇರ್ತೀರಾ. ತುಂಬ ಬೇಜಾರಾಗೂ ಇರ್ತೀರ. ಅದಕ್ಕೆ ಹೇಗೆ ಪ್ರತಿಫಲ ನಾನು ತಗೊಳ್ಬೇಕು ಅನ್ನೋ ಒಂದು ಎರಡೆರಡು ಅಂದರೆ ಎರಡು ಥರ ಯೋಚನೆ ಮಾಡುವಂಥವ್ರು ಆಗಿರ್ಬೋದು. ಮತ್ತು ನೀವು ತುಂಬ ಸ್ಟ್ರಾಂಗ್ ಇದ್ದೀರಾ, ತುಂಬ ಸಾರಿ ತುಂಬ ಇಂಟೆಲಿಜೆಂಟ್ ಕೂಡ ಆಗಿರ್ತೀರ ನೀವು. ಅಮಾವಾಸ್ಯೆ ಕಳೆದ ನಂತರ ಯಾವ ರೀತಿಯ ಒಂದು ಬದಲಾವಣೆಗಳು ಆಗ್ಬೋದು, ಯಾವ ವಿಚಾರವಾಗಿ ಮಾಡ್ಕೊಳ್ಬೇಕು ನೀವು ಅಂತನೂ ನೋಡೋಣ. ಸಿಂಹ ರಾಶಿಯವರಿಗೆ ಅಮಾವಾಸ್ಯೆ ಹುಣ್ಣಿಮೆ ನಂತರ ಏನು ಆಗುತ್ತೆ? Thank you. ಸಿಂಹ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ you are communicated, you being tested ಅಂದರೆ ನೀವು ನೀವು ಮಾಡ್ತಾ ಇರುವಂಥ ಕೆಲಸಕ್ಕೆ ಬದ್ಧರಾಗಿದ್ದೀರಾ, ಅದ್ರ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಯಾವ ಟೈಮೇ ಇರಲಿ ಅದನ್ನು ಹೀಲ್ ಮಾಡ್ಕೊಳ್ಳೋದನ್ನು ಕಲೀರಿ, ಅದನ್ನು ಅಲ್ಲೇ ಬಿಟ್ಬಿಡೋದಕ್ಕೆ ಟ್ರೈ ಮಾಡಿ. ಏನೇ ನಿಮಗೆ ತುಂಬ ನೋವಾಗುವಂಥದ್ದು ಏನಾದರೂ ಹೀಲ್ ಮಾಡ್ಕೊಳ್ಬೇಕು, ನಿಮ್ಮ ಸಮಸ್ಯೆಗಳೇನಿದ್ರು ಅದನ್ನು ಕೊರಗೋದಕ್ಕೆ ಹೋಗ್ಬೇಡಿ, ಅದನ್ನು ಅಲ್ಲೇ ಬಿಟ್ಟು ಹೀಲ್ ಮಾಡ್ಕೊಳ್ಳಿ ಅಂತಲೂ ಇದೆ. ಪ್ರಾಸ್ಪರಿಟಿ ಇನ್ ಹೆಡ್ ಅಂತ ಅಂದರೆ ಸಮೃದ್ಧಿಯ ದಿನಗಳು ಮುಂದಿನ ದಿನಗಳಲ್ಲಿ ಇದೆ. ಯಾಕೆ ಯೋಚನೆನ ಮಾಡ್ತೀರಾ? You are good ಯುನೋ ಅಂದರೆ ನೀವು ತುಂಬ ಒಳ್ಳೆ ವ್ಯಕ್ತಿಗಳಾಗಿರ್ತೀರ, ನಿಮ್ಮ ಮನಸ್ಸು ಕೂಡ ತುಂಬ ಒಳ್ಳೆಯದಾಗಿ ಇರುತ್ತೆ. ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸಮೃದ್ಧಿ ನಿಮಗೋಸ್ಕರ ಕಾಯ್ತಾ ಇದೆ. ಹೀಲ್ ಮಾಡ್ಕೊಳ್ಳೋ ಟೈಮಲ್ಲಿ ಹೀಲ್ ಮಾಡ್ಕೊಳ್ಳಿ ಅಂತಲೂ ಕೂಡ ಬಂದಿರುವಂಥದ್ದು. ನೀವು ನೀವು ಮಾಡ್ತಾ ಇರುವಂಥ ಕೆಲಸಕ್ಕೆ ಕರೆಕ್ಟಾಗಿ ಇದ್ದೀರಾ ಅನ್ನೋದು ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಏಂಜಲ್ ಕಡೆಯಿಂದ ಸಿಂಹರಾಶಿಯವರಿಗೆ ಯಾವ ರೀತಿಯ guidance ಇದೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ ಯಾವ ರೀತಿಯ guidance ಇದೆ, ಫೆಬ್ರವರಿ ತಿಂಗಳಲ್ಲಿ ಯಾವ ರೀತಿಯ guidance ಇದೆ ಅಂತ ನೋಡೋಣ. ಒನ್ ಇಯರ್ ಒಳಗಡೆ ಆಗುವಂಥ ಚಾನ್ಸಸ್ ಇದೆ. ನೀವು ಮಾಡ್ತಾ ಇರುವಂಥ ಕೆಲಸವನ್ನು ಕರೆಕ್ಟಾಗಿ ಸ್ಟ್ರಾಂಗಾಗಿ ಚೂಸ್ ಮಾಡ್ಕೊಳ್ಳಿ. ನೀವು ಮಾಡ್ತಾ ಇರೋದು ಏನು ಅನ್ನೋದನ್ನು ತಿಳ್ಕೊಳ್ಳಿ. ಒಂದು ಒಂದು ವರ್ಷದೊಳಗಡೆ ಆಗುವಂಥದ್ದು ಸರೆಂಡರ್ ಮಾಡಿ, ಏಂಜಲ್ಗೆ ಆಗಿರ್ಬೋದು, ಯಾರಿಗೆ ಸರೆಂಡರ್ ಮಾಡಿ ರೆಡಿಯಾಗಿ ನಿಂತ್ಕೊಳ್ಳಿ ಅಂತ ಬಂದಿರುವಂಥದ್ದು. ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಕೆಲವು ಆಗುವಂಥದ್ದು ನೋ ಅಂತಲೂ ಕೂಡ ಬಂದಿರುವಂಥದ್ದು. ಟ್ರಸ್ಟ್ ನಂಬಿಕೆನ ಇಟ್ಕೊಳ್ಳಿ ನಿಮ್ಮ ಜೀವನದಲ್ಲಿ, ಫ್ಯೂಚರಲ್ಲಿ, ಇನ್ ಇಯರ್ ಫ್ಯೂಚರಲ್ಲಿ ಆಗುವಂಥ ಸಾಧ್ಯತೆಗಳು ಇದೆ. ಕೆಲವೊಂದು ವಿಚಾರಗಳಿಗೆ ವೆಯ್ಟ್ ಮಾಡಬೇಕಾಗಿದೆ. ಈ ಸದ್ಯಕ್ಕೆ not the right time, ಹಂಗಾಗಿ ಆಗ್ತಾ ಇಲ್ಲ. ಬಟ್ ರಿಮೈಂಡ್ ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಪಾಸಿಟಿವ್ ಆಗಿ ಇಲ್ಲ, ನೀವು ಪಾಸಿಟಿವ್ ಆಗಿ ತಗೊಳ್ಳಿ ಎಲ್ಲವನ್ನು. ಪಾಸಿಟಿವ್ ಆಗಿ ತಗೊಂಡಿದ್ದಲ್ಲಿ ಎಲ್ಲವೂ ಕೂಡ ಆಗತ್ತೆ. ನೀವು ರೆಡಿಯಾಗಿ ಇರಿ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಲ್ಲಿ ಫೈವ್ ಕಾರ್ಡ್ಸ್ನ ಇಡ್ತಾ ಇದ್ದೀನಿ ಸಿಂಹರಾಶಿಯವರಿಗೆ. Number one, number two, number three, number four, number five ಕಾರ್ಡ್ಸ್ನ ಇಟ್ಟಿದ್ದೀನಿ. ಐದು ಕ್ವೆಶನ್ಸ್ಗೆ ಸಾರಿ ಐದು ಕ್ವೆಶನ್ಸ್ಗಳಿಗೆ ಐದು ಕಾರ್ಡ್ಗಳಿಗೆ ಐದು ಕ್ವೆಶನ್ಸ್ನ ಇಟ್ಕೊಳ್ಳಿ. ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ. ಪ್ರೇಯರ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ ಒನ್ ಯಾರು ಚೂಸ್ ಮಾಡಿದ್ದೀರಾ, ಸಿಕ್ಸ್ಟೀನ್ ಡೇಸ್ ಒಳಗಡೆ ಆಗತ್ತೆ ಅಂತ ಬಂದಿರುವಂಥದ್ದು. ಫೆಬ್ರವರಿ ತಿಂಗಳಲ್ಲಿ ಆಗತ್ತೆ. Number three, three twelve twenty one thirty next month ಒಳಗಡೆ. ಅಂದರೆ ಟೀಚರನ್ನು ಹೆಲ್ಪನ್ನು ತಗೊಳ್ಳಿ, ಟೀಚರ್ಸ್ ಬ್ಲೆಸ್ಸಿಂಗ್ಸ್ನ ತಗೊಳ್ಳಿ, ನಿಮ್ಮ ಕೆಲಸಗಳು ಆಗುತ್ತೆ. ನಂಬರ್ ತ್ರೀ ಅಂತ ಬಂದಿರುವಂಥದ್ದು. ಗುರುಗಳ ಗುರುಗಳ ಆಶೀರ್ವಾದದಿಂದ ನಿಮ್ಮ ಕೆಲಸಗಳು ಆಗುತ್ತೆ ಅಂತ. ವಿತಿನ್ ಸೆವೆನ್ ಮಂತ್ಸ್ ಒಳಗಡೆ ಆಗುತ್ತೆ.
ವೆಡ್ನೆಸ್ಡೇ, ಯಾವ ವೆಡ್ನೆಸ್ಡೇನೂ ಆದರೂ ಆಗ್ಬೋದು, ವೆಡ್ನೆಸ್ಡೇ ಆಗುತ್ತೆ ಅಂತ ಬಂದಿರುವಂಥದ್ದು. Thank you. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.